ಸೋಮವಾರ ದಿವಸ ಒಂದು ತಾಸು
ಮಾತಾಡ್ ಒಂದು 10 ನಿಮಿಷದೊಳಗೆ ಮುಗಿಸ್ಬೇಕು.
ಸುಮ್ಕೊಂಡ್ರಪ್ಪ, ನಮಗೆ ಗೊತ್ತದೆ ವಕ್ಫದ ಪರಿಸ್ಥಿತಿ ಏನಿದೆ.
ಮಾತಾಡಿ ಮಾತಾಡ್ರಿ ಮಾತಾಡ್ರಿ
ಈಗ ನಾ ಮಾತಾಡಂದ್ರೆ ಮಾತಾಡ್ತೀನಿ, ತಾವು ಅನುಮತಿ ಕೊಟ್ರೆ.
ಮಾತಾಡ್ರಿ
ನಡ್ಬರ್ಕ ಆಯ್ತು ಆಯ್ತು ಅನ್ಬೇಡ್ರಿ, ಕುಂಡ್ರಿ ಕುಂಡ್ರಿ ಅನ್ಬೇಡ್ರಿ.
ಮಾತಾಡ್ರಿ. ಅದ್ರ ಟೈಮ್ನೊಳಗೆ ಅಷ್ಟ 10 ನಿಮಿಷದೊಳಗೆ ಮಾತಾಡ್ಬೇಕ್ರಿ.
ಸನ್ಮಾನ್ಯ ಅಧ್ಯಕ್ಷರೇ,
ಯತ್ನಾಳ್ ಅವರೇ, ಈಗ ಆಲ್ರೆಡಿ ಡೀಟೇಲ್ ಆಗಿ ವಿರೋಧ ಪಕ್ಷದ ನಾಯಕರು ಮಾತಾಡಿದ್ದಾರೆ.
ಈಗ ಆ ಕಡೆ ಒಬ್ರು ಈ ಕಡೆ ಒಬ್ರು ಅಂತ ಚರ್ಚೆ ಆಯ್ತು.
ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ಈ ಕಡೆ ಕೊಡ್ಬೇಕು, ಈ ಕಡೆ ಕೊಡ್ಬೇಕು
ನಿಮಗೆ ನೋಡಿದ್ವಿ, ನೀವು ಹೊರಗಿದ್ರಿ, ನಿಮಗೆ ಕೊಡ್ಬೇಕು ಅಂದಿದ್ವಿ, ಹೊರಗಿದ್ರಿ ನೀವು.
ಡೀಟೇಲ್ ಆಗಿ ವಿರೋಧ ಪಕ್ಷದ ನಾಯಕರು ಮಾತಾಡಿದ್ದಾರೆ, ವಿಜೇಂದ್ರ ಅವರು ಮಾತಾಡಿದ್ದಾರೆ. ತಿರ್ಗಾ ಪದೇ ಪದೇ ಅದೇ ರಿಪೀಟ್ ಮಾಡಿದ್ರೆ ಸರಿ ಹೋಗಲ್ಲ ಅಂತ ನಾನು
ಇಲ್ಲ ಪದೇ ಪದೇ ಅವ್ರು ಬಿಟ್ಟಿದ್ರ ನಟ್ಟೆ ನಾನು ಮಾತಾಡ್ತೀನಿ.
ಅಲ್ಲ, ಇಲ್ಲಿ ಕೊಡ್ಬೇಕ್ರಿ.
ಆಯ್ತು. ಅದ್ರ ಜೊತೆಲಿ ಮೊದ್ಲೇ ಆಗಿ ತಮ್ಗೆ ಇವತ್ತು ಹುಟ್ಟಹಬ್ಬ ಅಂತ ಗೊತ್ತಾಯ್ತು.
ಇಲ್ಲ, ನೀವು ಹೊರಗಿದ್ರಿ, ಅದಕ್ಕೆ ಅವ್ರಿಗೆ ಹೇಳಿದೆ. ನೀವು ಹೊರಗಿದ್ರಿ.
ಇಲ್ಲ,
ಮೊದ್ಲೇ ಆಗಿ ನಮ್ಮ ಯತ್ನಾಳ್
ಇಲ್ಲ ಕೊಡಿ ಈಗ.
ಅದು
ಅವ್ರಿಗೆ ಹುಟ್ಟಹಬ್ಬದ ಆರ್ಥಿಕ ಶುಭಾಶಯಗಳು.
ಆಯ್ತಾಯ್ತು, ಅದಾದ್ಮೇಲೆ ನಿಮ್ಗೆ
ಅವ್ರು ಜಲ್ದಿ ಮಾತಾಡಲ್ಲ ಕೊಡಿ.
ಭಗವಂತ ಆಯುಸ್ಕೊಳ್ಳಿ, ಆರೋಗ್ಯ ಕೊಳ್ಳಿ.
thank you, ಧನ್ಯವಾದ.
ಕರ್ನಾಟಕದಲ್ಲಿ ನಂಬರ್ 1 ಏನ್ ಆಸೆ ಇಟ್ಕೊಂಡಿದ್ರಲ್ಲ, ಅದ ಆಗ್ಬೇಕಂತ ನಾನು ಭಾವಿಸ್ತೀನಿ. ಅಂದ್ರೆ ವಿಜೇಂದ್ರ ಮುಂದೆ ಕಷ್ಟ ಇದೆ.
ಇವ್ರು ನಮಗೆ ಕೊಡಿ, ಈ ಕಡೆ ಕೊಡ್ತೀವಿ ಅಂತ ಹೇಳಿದ್ರಲ್ರಿ.
ಸನ್ಮಾನ್ಯ ಅಧ್ಯಕ್ಷರೇ,
ಹೇಳಿಬಿಟ್ಟವಿ. ಈಗ ನಿಮಗೆ ಕೊಡ್ತೇವೆ, ಅದು ಮುಗಿದ ಮೇಲೆ ನೀವು,
ಇವತ್ತು
ಆ?
ಅವ್ರು ಮುಗಿದ ಮೇಲೆ ನೀವು, ನಿಮಗೆ ಕೊಡ್ತಿದ್ದೆ, ನೀವು ಇರ್ಲಿಲ್ಲ ಚೇರ್ ಮೇಲೆ.
ಏನೋ ಬಹಳಷ್ಟು
ಮಾತಾಡ.
ಚರ್ಚೆ ಇವತ್ತು ಇಡೀ ದೇಶದಲ್ಲಿ ಚರ್ಚೆ ನಡೀತಾ ಇದೆ. ಇದು ವಕ್ಫ್ ಕಾಯ್ದೆಯನ್ನ ಈ ಸರ್ಕಾರ ಬಂದ ಮೇಲೆ, ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ನಾ ಮಾತಾಡಿಲ್ಲ. ಹಿಂದಿನ ನಮ್ಮ ಬೊಮ್ಮಾಯಿಯವ್ರ ಸರ್ಕಾರದಲ್ಲೇ ನಾನು ಇಲ್ಲಿ ಸದನದಲ್ಲಿ ಮಾತಾಡಿದ್ದೆ. ಅವತ್ತೇ ನಾ ಎಚ್ಚರಿಕೆ ಗಂಟೆ ಕೊಟ್ಟಿದ್ದೆ, ಒಂದಿಲ್ಲ ಒಂದು ದಿವಸ ನಮ್ಮ ದೇಶದಲ್ಲಿ ಈ ವಕ್ಫ್ ಅನ್ನುವಂಥ ಒಂದು ಕರಾಳ ಶಾಸನ, ಒಂದು ಬಹಳ ದೊಡ್ಡ ಕ್ಯಾನ್ಸರ್, ಇಡೀ ದೇಶವನ್ನ ಮತ್ತೊಂದು ಎರಡು ಪಾಕಿಸ್ತಾನ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತೇಳಿ. ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನಮ್ಮ ದೇಶ ವಿಭಜನೆ ಆದ ಸಂದರ್ಭದಲ್ಲಿ ನಮ್ಮ ದೇಶದ ಸಂವಿಧಾನದಲ್ಲಿ ಸಹ ವಕ್ಫಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲಿನೂ ಅದನ್ನ ಮಾತಾಡಿಲ್ಲ, ಅದರ ಬಗ್ಗೆ ಪ್ರಸ್ತಾವ ಮಾಡಿಲ್ಲ. ಅದೇ ಪಾಕಿಸ್ತಾನದಲ್ಲಿ ಎಷ್ಟು ಲಕ್ಷಾಂತರ ಹಿಂದೂಗಳ ಆಸ್ತಿ ಬಿಟ್ಟು ಅನೇಕರು ರೈಲ್ವೆ ಹಳಿಯಲ್ಲಿ ಕಗ್ಗೋಲೆಯಾಗಿ ರಕ್ತ ಸಿಕ್ತದಿಂದ ಭಾರತಕ್ಕೆ ಬಂದವರ ಆಸ್ತಿಯನ್ನ ಪಾಕಿಸ್ತಾನ ತನ್ನ ಆಸ್ತಿ ಅಂತೇಳಿ ಘೋಷಣೆ ಮಾಡ್ಕೋತು. ಆದ್ರ ದುರ್ದೈವ ಅಂದ್ರೆ ನಮ್ಮ ದೇಶದಲ್ಲಿ ಏನೋ ಇದು ವಕ್ಫ್ ಮೊದಲು ಏನೂ ಇರಲಿಲ್ಲ. ಸ್ವಾತಂತ್ರ್ಯದ ಭಾರತದ ನಂತರ ಇವ್ರೇನು ಹೇಳ್ತಾರಲ್ಲ, ಇವತ್ತು ಇಡೀ ದೇಶದಲ್ಲಿ ಚರ್ಚೆ ನಡೆದಿದೆ. ನಮ್ಮ ದೇಶದಲ್ಲಿ ಒಟ್ಟು ಮೂರು,
ಯತ್ನಾಳ್ ಸರ್, ವಕ್ಫ್ ಆಕ್ಟ್ ಬಂದಿದ್ದು ಬ್ರಿಟಿಷ್ ಕಾಲದಲ್ಲಿ 1913 ಬಂದಿರೋದು.
ಅವಾಗ ಎಷ್ಟಿತ್ತು? 3,000 ಎಕರೆ ಇತ್ತು ಇಡೀ ಅಖಂಡ ಭಾರತ.
1913 ಬಂದಿರೋದು. ಇಲ್ಲ, 1913 ವಕ್ಫ್ ಆಕ್ಟ್ ಬಂದಿರೋದು.
ಎಷ್ಟು? 3,500 ಎಕರೆ ಇತ್ತು.
ಎಷ್ಟು ಎಕರೆ ಅದು ಬ್ಯಾಗ್ ಗೊತ್ತಿಲ್ಲ ನನಗೆ.
ನನ್ನ ಬಲ್ಲಿ ದಾಖಲೆ ಅದಾವ್ರಿ ಜಮೀರ್ ಸಾಬ್ರೆ, ತಾವು ಸ್ವಲ್ಪ ದಯವಿಟ್ಟು ಕೇಳ್ರಿ. ನೀವು ಅಶೋಕರು, ನೀವು ದೋಸ್ತರದಿರಿ, ನೀವು ಏನೇನು ಮಾತಾಡ್ಕೋರಿ, ನನಗೆ ಡಿಸ್ಟರ್ಬ್ ಮಾಡ್ಲಕ್ ಹೋಗ್ಬೇಡ್ರಿ. ಅಧ್ಯಕ್ಷರೇ, ಎಷ್ಟೋ ಮಠ ಮಂದಿರಗಳು ಈ ದೇಶಕ್ಕೆ ಇಸ್ಲಾಂನೇ ಬಂದಿರಲಿಲ್ಲ.
ಅವಾಗಿರುವಂತ ಚಾಲುಕ್ಯರು ಕಟ್ಟಿದಂತ ಸೋಮೇಶ್ವರ ದೇವಸ್ಥಾನ ಬಿಜಾಪುರ ಜಿಲ್ಲೆಯಲ್ಲಿ ಅಧ್ಯಕ್ಷರೇ, ಪಡಗಾನೂರ ಒಂದು ಗ್ರಾಮ ಇದೆ. ಆ ಗ್ರಾಮ 65 ಎಕರೆ ವಿಸ್ತೀರ್ಣ ಇದೆ. ಅದ್ರೊಳಗೆ ಇಮ್ಮಡಿ ಪುಲಿಕೇಶಿ ಕಟ್ಟಿದಂತ ಸೋಮೇಶ್ವರ ದೇವಸ್ಥಾನ ಇವತ್ತು ವಕಫು, ಪೂರ್ತಿ ಊರೇ ವಕಫು. ಅದೇ ರೀತಿ ಅಧ್ಯಕ್ಷರೇ, ನಮ್ಮ ವಿಜಯಪುರದಲ್ಲಿ ಪೊಲೀಸ್ ಹೆಡ್ ಕ್ವಾರ್ಟರ್ ವಕಫು, DC ಅವ್ರ ಮನೆ ವಕಫು, SP ಅವ್ರ ಮನೆ ವಕಫು, ಸಿವಿಲ್ ಹಾಸ್ಪಿಟಲ್ ವಕಫು, ಕರ್ನಾಟಕ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ 28 ಎಕರೆ ಇವತ್ತು ಅಲ್ಲಿ ಪರ್ ಸ್ಕ್ವೇರ್ ಫೀಟ್ 6,000ರಿಂದ 7,000 ರೂಪಾಯಿ ಇದೆ, ಅದು ವಕಫು.
ಸರ್ ಯತ್ನಾಳ್ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ, ಇಲ್ಲ ಒಂದೇ ನಿಮಿಷ,
ಅದ್ರ ಜೊತೆಗೆ ಜಮೀನ ನಾನು
ಪೂರ್ತಿ ಮಾತಾಡ್ಲಿ, ಮಾತಾಡ್ಲಿ.
ಒಂದ್ ಸೆಕೆಂಡ್ ಮಾಡ್ತೇವೆ.
ನೀವು ಡಿಸ್ಟರ್ಬ್ ಮಾಡಿ,
ಮಂತ್ರಿಗಳೇ,
ಹೇಳಿದ್ರಲ್ಲ
ನೀವು
ಮಾತಾಡ್ಲಿ, ಆಮೇಲೆ ಮಾತಾಡ್ರಿ.
DC office ವಕ್ಫ್,
ಉತ್ತರ ಕೊಡಕ್ ಕೊಡಿ,
ಮಂತ್ರಿಗಳೇ, ಮಂತ್ರಿಗಳೇ, ಆಮೇಲೆ ಮಾತಾಡ್ಲಿ,
SP
ಉತ್ತರ ಕೊಡ ಪ್ಲೀಸ್
ಮಾತಾಡ್ಲಿ ಪೂರ್ತಿ.
office Waqf ಅಂತ.
ಪ್ಲೀಸ್ ಜಮೀರ್.
ತಾವು MLA ಯಾವಾಗಿಂದ ಆಗಿದ್ರೆ ಆಯ್ಕೆ ಆಗಿದ್ದು? ಹೋದ್ ಸತಿನೂ MLA ಆಗಿದ್ರಿ, ತಮ್ಮ ಬಿಜೆಪಿ ಸರ್ಕಾರ ಇರುವಾಗನು ತಾವು MLA ಆಗಿದ್ರಿ, ಲೋಕಲ್ MLA ಆಗಿದ್ರಿ.
ಅವಾಗ ಮಾತಾಡಿನ, ಅವಾಗನು ಜಮೀರ್ ಅವರೇ, ಅವಾಗನು ಮಾತಾಡಿದ್ದೀನಿ, ನಮ್ಮ ಸರ್ಕಾರ ಇದ್ರು ಮಾತಾಡೀನಿ.
ಅವಾಗ ಗೊತ್ತಿರ್ಲಿಲ್ಲ? ಅವಾಗ ಗೊತ್ತಿರ್ಲಿಲ್ವಾ? ಅವಾಗ ಗೊತ್ತಿರ್ಲಿಲ್ವಾ? ಅವಾಗ ಗೊತ್ತಿರ್ಲಿಲ್ವಾ? ನಿಮ್ದೇ ಸರ್ಕಾರ ಇತ್ತು, ಬಿಜೆಪಿ ಸರ್ಕಾರ ಇತ್ತು.
ಯಾರು
2 ವರ್ಷ ಯಡಿಯೂರಪ್ಪ ಅವ್ರು ಮುಖ್ಯಮಂತ್ರಿ ಆಗಿದ್ರು, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ರು.
ಇದು ಎಲ್ಲ ನಮ್ಮ
ದಯಮಾಡಿ, ಏನಕ್ಕಂದ್ರೆ ತಾವು MLA ಆಗಿದ್ರಿ ಅಲ್ಲಿ, ಆವಾಗ ಗೊತ್ತಿರ್ಲಿಲ್ವಾ ವಫಕ್ ಆಗಿರೋದು?
ಅಧ್ಯಕ್ಷರೇ
ಈಗ ಗೊತ್ತಾಗಿರೋದ ನಿಮ್ಗೆ?
ಅಲ್ರಿ, ಯಾರು ಮಾಡಿದ್ರು ಇದನ್ನ? ಒಬ್ಬ ವಿಜಾಪುರಕ್ಕೊಬ್ಬ DC ಬಂದ, ಮೊಹಮ್ಮದ್ ಮೋಸಿನ್ ಅಂತೇಳಿ, ಏನು ಕೆಲಸ ಮಾಡಲಿಲ್ಲ, ಬರೀ ವಕಫ್ ಮಾಡೋದು ಕೆಲಸನೇ ಮಾಡೋದು. ಮುಂದೆ ಇನ್ಚಾರ್ಜ್ ಸೆಕ್ರೆಟರಿ ಬಿಜಾಪುರದು ಅವ್ರನ್ನೇ, ಕುಮಾರಸ್ವಾಮಿ ಅವರಿದ್ದಾಗ ಅವರೇ, ಯಡಿಯೂರಪ್ಪನವರಿದ್ದಾಗ ಅವರೇ.
ಧ್ವನಿ ಎತ್ತಬೇಕಾಗಿತ್ತು, ನೀವೇನ್ ಮಾಡ್ತಾ ಇದ್ರಿ? ಆ ಟೈಮಲ್ಲಿ ನೀವು ಅವ್ನು ಮಾಡಿಲ್ಲ. ನೀವು MLA ಆಗಿ ನೀವೇನ್ ಮಾಡ್ತಾ ಇದ್ರಿ? ನಿಮ್ದೇ ಸರ್ಕಾರ ಇತ್ತಿಲ್ಲ, ನಿಮ್ದೇ ಸರ್ಕಾರ ಇತ್ತಿಲ್ಲ, ನೀವೇನ್ ಮಾಡ್ತಾ ಇದ್ರಿ?
ಅವ್ರು ಬಂದ್ರೆ
ಈಗ ಮಾತಾಡ್ತಾ ನಿಮ್ಮವ್ರು ಮಾತಾಡ್ತಾ ನಾವೇ ಡಿಸ್ಟರ್ಬ್ ಮಾಡಿದ್ವಾ?
ಅಲ್ಲ ಮಾತಾಡ್ಲೇಬೇಕು. ಅರೆ ನೀವು ಉತ್ತರ ಕೊಡೋಕ್ ಕೊಡ್ರಿ, ನಾನು ನಾ ಇಟ್ಟೋತನ ಸುಮ್ ಕೂತಿಲ್ಲ ನೋಡ್ರಿ.
ಅಲ್ಲ, ನಿಮ್ಮವ್ರು ಮಾತಾಡ್ತಾ ಡಿಸ್ಟರ್ಬ್ ಮಾಡಿದ್ವಾ ನಾವು? ಮಾತಾಡ್, ನಾವು ಕೇಳಿಸ್ಕೊಂಡಿಲ್ವಾ?
ಆಯ್ತು ಸರ್.
ನೀವು ಕೇಳಿಸ್ಕೊಳ್ಳಿ.
ನಮ್ಮ ಕೇಳಿ ಕೇಳ್ರಿ, ಇಷ್ಟ್ಯಾಕೆ ನೀವು ಹಾತೋರಿದ್ರಿ?
ಇಲ್ಲ, ನಾನು ಏನ್ ಹೇಳಿದೆ ಆಯ್ತು, ಮಾತಾಡಿ
ಇದು ಏನೋ ಸೆಂಟ್ರಲ್ ಬಿಲ್ ಅಮೆಂಡ್ಮೆಂಟ್ ತಂದೆ ತಂದ್ಕೊಳ್ಳೇನೆ ನೀವು ಗಾಬರಿ ಆಗಿಬಿಟ್ಟಿರಿ. ಅದಕ್ಕೆ ಬಿದರ್ಸೆ ಹಮ್ ಬಿದರ್ಸೆ ಜಾಂಗೆ ಅಲ್ಲ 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 ಅರೆ ಹಲ್ಲ ಹಲ್ಲ, ನಾವೇನು ಹುಚ್ಚರದೀವಿ?
ಆಯ್ತು, ನೇರವಾಗಿ ಮಾತಾಡ್ರಿ, ಎಲ್ಲ ನೇರವಾಗಿ ಮಾತಾಡ್ರಿ ಸ್ವಾಮಿ.
ಅದನ್ನೇ ಹೇಳಕತ್ತೀನಿ. ಅವರು ಬಿದರ್ ಇವತ್ತ ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ನಾನು ರಾಜ್ಯದಲ್ಲಿ ಜಮೀರ್ you go, ಹೋಗು, ರಾಜ್ಯದಲ್ಲಿ ಎಷ್ಟು ವಕಫ್ ಆಸ್ತಿ ಇದೆ ನೋಡು, ಎಲ್ಲಾನು ಎಂಟ್ರಿ ಹೊಡಿ ಅಂತ ಹೇಳಿದ್ರು. ಅದಕ್ಕೆ ಬಂದಿನ ಅಂತ ಹೇಳ್ಯಾರ.
ನೋಡಿ. ನೀವು ತಪ್ಪು ಸದನಕ್ಕೆ ಮಾಹಿತಿ ಕೊಟ್ಟರೆ ನಾನು ಮಾತಾಡ್ಬೇಕು ತಾನೆ?
ಅರೆ ವಿಡಿಯೋ ನನ್ನ ಬಾಲಿ ನಮ್ಮ DC ರೆಗ್ಯುಲೇಷನ್ ಮಾಡ್ಯಾರ.
ಇದೆ ಒಂದ್ ನಿಮಿಷ, ತಪ್ಪು ಮಾಹಿತಿ ಒಂದ್ ನಿಮಿಷ ಯತ್ನಾಳ್ ಸರ್, ನಾನು ಏನಂದೆ ಅವತ್ತು?
ಬಸನಗೌಡ್ರೆ,
ನಿಮ್ಮದು ವಕ್ಫ್ ಅದಾಲತ್ ನೀವು ಮಾತಾಡಿರಿ, ನಮ್ಮಲ್ಲಿ ವಿಡಿಯೋ ಐತಿ.
ತಪ್ಪೇನಿದೆ? ಬಿಜಾಪುರಲ್ಲೇ ನಾನು ಹೇಳಿದ್ ಏನಂದ್ರೆ, ಅಧಿಕಾರಿಗಳ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ರಿವ್ಯೂ ಮೀಟಿಂಗ್ ಮಾಡಿದ್ರು. Waqf board ಇಷ್ಟೆಲ್ಲ ಆಸ್ತಿಗಳು ಎನ್ಕ್ರೋಚ್ಮೆಂಟ್ ಆಗಿದೆ, ಆ ಎನ್ಕ್ರೋಚ್ಮೆಂಟ್ ತೆಗಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ದೀನಿ ನಾನು. ಹೋಗು ಮಾಡು.
ಆಯ್ತು, ಅವ್ರು ಮಾತಾಡಿ ಬಿಡ್ಲಿ.
ಏನು ಎಲ್ಲ ಸುತ್ತಿ ಬಳಸಿ ಹೇಳ್ತೀನಿ.
ಅಧ್ಯಕ್ಷರೇ,
ಮಂತ್ರಿ ಅವರು ಮಾತಾಡ್ಲಿ, ಫಿನಿಶ್ ಮಾಡ್ಲಿ.
ಬಿಜಾಪುರ ಸಿಟಿ ಸರ್ವೆ ನಂಬರ್ ಸರ್ಕಾರಿ ಆಸ್ತಿ 2070.24 ಚದರ ಮೀಟರ್ ವಕಫ್. ಜಿಲ್ಲಾ ಆಸ್ಪತ್ರೆ ವಕಫ್. ಮನಗುಳಿ ಅಗಿಸಿಬಲ್ಲಿ ಆದಿಲ್ ಶಾನಿಕ್ಕಿಂತ ಮುಂಚೆ ಹಿಡಿದು ಅಲ್ಲಿ ದಲಿತರು ವಾಸ ಮಾಡ್ತಾರೆ ಅಧ್ಯಕ್ಷರೇ. ಸುಮಾರು 16 ಎಕರೆ ಎಲ್ಲಿ ಮನಗುಳಿ ಅಗಸಿಬಲ್ಲಿ ಸರ್ವೆ ನಂಬರ್ 605ರಲ್ಲಿ ದಲಿತರು ಸಾವಿರಾರು ವರ್ಷಗಳಿಂದ ಅಲ್ಲಿ ಮನೆ ಮಾಡ್ಕೊಂಡಿದ್ದಾರೆ ಅಧ್ಯಕ್ಷರೇ. ಇವತ್ತು ವಕಫ್. ಇವತ್ತು ನಾವು ಸ್ಲಮ್ ಬೋರ್ಡ್ನಿಂದ ಅಲ್ಲಿ ಮನೆ ಕಟ್ಲಿಕ್ಕೆ ಹೋದ್ರೆ ನಿಮ್ಗೆ ಮನೆ ಕಟ್ಲಿಕ್ಕೆ ಬರೋದಿಲ್ಲ, ವಕಫ್. ನಮ್ಮ ಯರಗಲ್ ಬಿಕೆ ಒಂದು ಸಿಂದಗಿ ತಾಲೂಕಿನಲ್ಲಿ ಒಂದು ಗ್ರಾಮ ಇದೆ ಅಧ್ಯಕ್ಷರೇ. ಪಾಪ ಭಾಳ ಮುಗ್ಧ ಸ್ವಾಮೀಜಿ, ಅವ್ರಿಗೇನೂ ಗೊತ್ತಿಲ್ಲ. 2018ರಿಂದ ಅವರು ಈ ಉತ್ತಾರೆ ತೆಗಿಲಿಕ್ಕೂ ಹೋಗಿಲ್ಲ. ಮೊನ್ನೆ ಉತ್ತಾರೆ ತೆಗಿಲಿಕ್ಕೆ ಹೋದ್ರೆ ಅಧ್ಯಕ್ಷರೇ, 8 ಎಕರೆ 14 ಗುಂಟೆ 11ನೇ ಕಾಲಮ್ ನಂಬರ್ 11ರಲ್ಲಿ Karnataka Waqf Board into bracket Sunni Bengaluru ಅಂತ ಎಂಟ್ರಿ ಆಗಿದೆ. ಇದು ನೋಟಿಸ್ ಕೊಡ್ಲಾರ್ದೆ ಆದಂಥದ್ದು ಇವೆಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು ಯಾವ ನೋಟಿಸ್ ಕೊಟ್ಟು ಅದನ್ನು ವಾಪಸ್ ತಗೋತೀನಂದ್ರು. ಆದ್ರೆ ನೋಟಿಸ್ನೇ ಕೊಟ್ಟಿಲ್ಲ, ಆ ರೈತನಿಗೂ ಗೊತ್ತಿಲ್ಲ, ಮಠದವ್ರಿಗೂ ಗೊತ್ತಿಲ್ಲ, ಎಲ್ಲ ವಕಫ್ ಆಗಿದೆ. ನಾವು ಹೇಳಕತ್ತಿದ್ದು ಮಾನ್ಯ ಮುಖ್ಯಮಂತ್ರಿಗಳೇ, ವಿದೌಟ್ ನೋಟಿಸ್ ಏನಾಗಿವೆ ಎಲ್ಲ ಕಡೆನೂ. ಇವತ್ತು ನಾವು ಬೀದರ್ನಲ್ಲಿ ನೋಡಿದೆವು, ಬೀದರ್ ಚಟ್ನಳ್ಳಿ ಗ್ರಾಮಕ್ಕೆ ನಾವು ಹೋಗಿದ್ದೀವಿ. 1600 ಎಕರೆದೊಳಗೆ 60% ಮುಸ್ಲಿಮರದು ವಕಫ್ ಆಗಿದೆ. ಇಲ್ಲಿ ಅದಾರ, ಇಲ್ಲಿ ನಮ್ಮ ಉಸ್ತುವಾರಿ ಮಾತ್ರ ಆಗೈತಲ್ರಿ. ಪಾಪ ಅವರು ಮುಸ್ಲಿಮರು ಬಂದಿದ್ರು ನಮ್ಮ ಸಭೆಗೆ.
900 ಎಕರೆ.
ರಾಯಚೂರದಲ್ಲಿ 120 ಎಕರೆ ಬಂದಿದ್ರು. ನೀವು ಅನ್ಯಾಯ ಮಾಡಿದಾಗ ಮತ್ತೆ ಯಾರ ಮೇಲೆ ಹೋಗ್ಬೇಕು? ಅದು ಗುರ್ತೈತಿ. ನಾ ಅಂದೀನಿ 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 ಅಂದೀನಿ.
ಮಂತ್ರಿ ಅವರೇ ಮಾತಾಡ್ಲಿ. ಮಂತ್ರಿ ಅವರೇ, ಜಮೀರ್ ಅವರೇ, ಫಿನಿಶ್, ಬೇಗ ಮುಗಿಸಿ, ಮಾತಾಡಿ ಮುಗಿಸಿ.
ನೀವು ಹೆಂಗ್ ತಲಾಕ್ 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 ಅಂತಿರಲ್ಲ, ಹಂಗ ಅಂದೀನಿ ಅಂದೀನಿ ಅಂದೀನಿ.
ದಯವಿಟ್ಟು ಎಲ್ಲಿ ಕೂಡ ಅಡೆತಡೆ ಮಾಡಬೇಡಿ, ಸ್ಟ್ರೈಟ್ ಹೋಗ್ಲಿ.
ಏನ್ ಇನ್ನೊಂದು ಕೇಸ್ ಹಾಕ್ತಿದ್ರೆ ಹಾಕ್ರಿ. ಅಧ್ಯಕ್ಷರೇ, ನಾವು ಯಾದಗಿರಿ ಜಿಲ್ಲೆಗೆ ಹೋಗಿದ್ವಿ. 120 ಎಕರೆ ಮಾನ್ಯ ಮುಖ್ಯಮಂತ್ರಿಗಳೇ ರೈಲ್ವೆದವರು ಹೊಸ ರೈಲ್ವೆ ಮಾರ್ಗ ಸಲುವಾಗಿ ಅಕ್ವಿಸಿಷನ್ ಮಾಡ್ಯಾರ.